ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಜಡೆ ಪ್ಲ್ಯಾಂಟ್ ಬರುತ್ತಲ್ವ, ಆ ಜಡೆ ಪ್ಲ್ಯಾಂಟ್ನ ನಿಮಗೆಲ್ಲ ಪರಿಚಯಿಸ್ಬೇಕಂತ ಇದ್ದೀನಿ. ಸುಮಾರು ಜನಕ್ಕೆ ತಿಳಿದಿರತ್ತೆ ಮಾಹಿತಿ ಈ ಜಡೆ ಪ್ಲ್ಯಾಂಟ್ ಬಗ್ಗೆ. ಇತ್ತೀಚೆಗಂತೂ ಪ್ರತಿಯೊಂದು ಮನೆಗಳಲ್ಲೂ ಈ ರೀತಿಯ ಒಂದು ಪ್ಲ್ಯಾಂಟ್ನ ಬೆಳೀಲಿಕ್ಕೆ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಇದು ವಾಸ್ತು ಗಿಡ ಅಂತ ಕೂಡ ಕರೀತಾರೆ. ಮೊದಲೆಲ್ಲ ಬರೀ ಬಿದಿರಿನ ಗಿಡಗಳನ್ನು ಇಡ್ತಾಯಿದ್ರು, ವಾಸ್ತು ಗಿಡ ಒಳ್ಳೆಯದಾಗ್ತದೆ ಮನೆಗೆ, ಶುಭ ಸಂಕೇತ ಅಂತ ಹೇಳಿಬಿಟ್ಟು. ಬಟ್ ಇತ್ತೀಚೆಗೆ ನೀವು ನೋಡಬಹುದು, ಪ್ರತಿಯೊಂದು ಮನೆಗಳಲ್ಲೂ, ಎಲ್ಲೋದು ಹೊರಗಡೆ ರೆಸಾರ್ಟ್ಗಳಲ್ಲಿ ಅಥವಾ ಯಾವುದಾದ್ರು ರೆಸ್ಟೋರೆಂಟ್ಗಳಲ್ಲಿ ಎಲ್ಲ ಕಡೆಯೂ ನಾವು ಈ ಜಡೆ ಪ್ಲ್ಯಾಂಟ್ನ ನೋಡಬಹುದು. ಮತ್ತು ಈ ಜಡೆ ಪ್ಲ್ಯಾಂಟ್ ಒಂದು ಮನೆಗೆ ಶುಭ ತರುತ್ತೆ, ವಾಸ್ತು ಏನಾದರೂ ದೋಷ ಇದ್ದರೆ ಸರಿ ಮಾಡತ್ತೆ ಅಂತ ಕೂಡ ಹೇಳ್ತಾರೆ. ಅದರಲ್ಲೆಲ್ಲ ನನಗಷ್ಟು ನಂಬಿಕೆ ಇಲ್ಲ. ಬಟ್ ನನಗೆ ಗಿಡಗಳನ್ನು ಬೆಳೆಸೋ ಹವ್ಯಾಸ ಇರೋದ್ರಿಂದ ಮತ್ತು ತುಂಬ ಇಂಟ್ರೆಸ್ಟ್ ಕೂಡ ಇರೋದ್ರಿಂದ ಎಲ್ಲ ಪ್ಲ್ಯಾಂಟ್ಗಳನ್ನು ಆರೈಕೆ ಮಾಡ್ತೇನೆ ಮತ್ತು ಬೆಳೆಸ್ತೇನೆ. ಫ್ರೆಂಡ್ಸ್, ನನ್ನ ಈ ಬ್ಲಾಗ್ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಖಂಡಿತ ನಿಮ್ಮ ರಿವ್ಯೂಸ್ನ ಕೂಡ ಕೊಡಿ. ಏನಾದರೂ ಇಂಪ್ರೂವ್ಮೆಂಟ್ಸ್ ಇದ್ದರೆ ಖಂಡಿತ ಮಾಡ್ಕೊಳ್ಳೋಣ. Thank you.